ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಬುಧವಾರದ ಸಂಜೆಯ ವ್ಲಾಗ್ ಆಗಿರುತ್ತೆ. ನಾನು ಪ್ರತಿ ದಿವಸ ಸಂಜೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ನೆನೆಸಿಡ್ತೀನಿ. ಯಾವುದು ಡ್ರೈ ಫ್ರೂಟ್ಸ್ ಮನೆಯಲ್ಲಿ ಅವೈಲೇಬಲ್ ಇರುತ್ತೆ ಅದನ್ನು ನೆನೆಸಿಟ್ಟು ಬೆಳಗ್ಗೆ ನನ್ನ ಮಕ್ಳಿಗೆ ಕೊಡ್ತೀನಿ. ಇವತ್ತು ಅಂಜೂರ ಮತ್ತು ಬಾದಾಮಿ ಇದೆ, ಹಾಗಾಗಿ ಅದನ್ನು ನೆನೆಸಿಡ್ತಾ ಇದ್ದೀನಿ. ಒಂದು 4 ಅಂಜೂರ ಮತ್ತು ಒಬ್ಬೊಬ್ಬರಿಗೆ ಒಂದು 3ರಿಂದ 4 ಬಾದಾಮಿನ ನೆನೆಸ್ಕೊಳ್ತಾ ಇದ್ದೀನಿ ಲೆಕ್ಕ ಮಾಡಿ. ಇದು ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಆಗಲಿ ತುಂಬಾ ಒಳ್ಳೆಯದು. ಡ್ರೈ ಫ್ರೂಟ್ಸನ್ನು ನೆನೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿನ್ನೋದ್ರಿಂದ ನಮಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಸ್ಕಿನ್ಗಾಗಿರ್ಬೋದು, ಹೇರ್ಗಾಗಿರ್ಬೋದು, ಮತ್ತು ಆಲ್ ಓವರ್ ಎಲ್ಲ ರೀತಿ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯ ಆರೋಗ್ಯವನ್ನು ವೃದ್ಧಿಸುವಂಥ ಗುಣಗಳನ್ನು ಈ ಎಲ್ಲ ಡ್ರೈ ಫ್ರೂಟ್ಸ್ಗಳು ಹೊಂದಿದೆ. ಹಾಗಾಗಿ ನಾನು ಪ್ರತಿ ದಿವಸ ನೆನೆಸಿ ಬೆಳಗ್ಗೆ ಹೊತ್ತು ತಿಂತೀನಿ ಮತ್ತು ಮಕ್ಳಿಗೂ ಕೊಡ್ತೀನಿ. ಹಾಗೆ ಇವತ್ತು ಸಂಜೆ ನನ್ನ ಮಗ ಪ್ರೋಟೀನ್ ಶೇಕ್ ಬೇಕು ಅಂತಂದ, ಹಾಗಾಗಿ ಅದನ್ನು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನಾನು ಹೇಳ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಹಾಗೆ ಇವತ್ತು ನಾನು ಲಾಸ್ಟ್ ಟೈಮ್ ಒಂದು 6 ಮಂತ್ಸ್ ಬ್ಯಾಕು ಒಂದು ಪೇಪರ್ ಹೂವಿನ ಗಿಡ ತೊಗೊಂಬಂದು ಹಾಕಿದ್ದೆ. ಅದು ಹೂವು ಬಿಟ್ಟಿತ್ತು ಇವತ್ತು. ಆ ಪೇಪರ್ ಹೂವು ಕಲರ್ಗಳೇ ಚೆಂದ ನೋಡೋದಕ್ಕೆ. ಅದು ನಮ್ಮ ಸಿಟಿಗಳಲ್ಲಂತೂ ಸ್ವಲ್ಪನೇ ಜಾಗ ಇರೋದ್ರಿಂದ ಇರೋ ಜಾಗದಲ್ಲೇ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಕೆಲವೊಂದು ಗಿಡಗಳನ್ನು ಹಾಕಿಟ್ಟಿರ್ತೀವಲ್ವ, ಅದು ನೋಡೋಕ್ಕೆ ಚೆಂದ. ಅದರಲ್ಲಿ ಹೂ ಬಿಟ್ಬಿಟ್ರಂತೂ ಇನ್ನೂ ಚೆಂದ ನೋಡೋದಕ್ಕೆ. ನೋಡಿ, ಇದೇನೆ ಪಿಂಕ್ ಕಲರು ತುಂಬಾ ಇಷ್ಟ. ಈ ನೈಸ್ ರೋಡಲ್ಲೆಲ್ಲ ಜರ್ನಿ ಮಾಡ್ಬೇಕಾದ್ರೆ ನೀವು ನೋಡಿರ್ಬೋದು, ಕಲರ್ ಕಲರ್ ಫ್ಲವರ್ಸು, ಈ ಪೇಪರ್ ಹೂಗಳು ದೊಡ್ಡ ದೊಡ್ಡ ಗಿಡಗಳಾಗಿರುತ್ತೆ. ಅಂಥದ್ದೇ ನಾನು ಕೂಡ ಒಂದು ಗಿಡ ತಂದು ಹಾಕಿದ್ದೆ. ಅದನ್ನು ನೋಡಿ ತುಂಬ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ಇವತ್ತು ನಾನು ಪ್ರೋಟೀನ್ ಶೇಕ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಈ ಪ್ರೋಟೀನ್ ಶೇಕನ್ನು ಕೆಲವು ಹುಡುಗರಾಗಲಿ ಸ್ವಲ್ಪ ಬಾಡಿ ಬರಲಿಕ್ಕೆ ಏನು ಮಾಡ್ತಾರೆ, ಹೊರಗಡೆಯಿಂದ ಕೆಮಿಕಲ್ ಮಿಕ್ಸ್ ಆಗಿರುವಂಥ ಪ್ರೋಟೀನ್ ಶೇಕ್ ಪೌಡ್ರುಗಳನ್ನು ತೊಗೊಂಡು ಬಂದು ಮನೇಲಿ ಉಪಯೋಗಿಸ್ತಾರೆ. ಹಾಗೆ ಮಾಡಬೇಡಿ. ಮನೆಯಲ್ಲೇ ಅತಿ ಸುಲಭವಾಗಿ ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ಆರಾಮಾಗಿ ನಾವು ಈಸಿಯಾಗಿ ಈ ಪ್ರೋಟೀನ್ ಶೇಕನ್ನು ರೆಡಿ ಮಾಡ್ಕೊಬೋದು. ಬನ್ನಿ, ಈಗ ಪ್ರೋಟೀನ್ ಶೇಕ್ ಹೇಗೆ ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತೀನಿ ನಿಮಗೆ. ನಾನಿಲ್ಲಿ 2 ಲೋಟ ಪ್ರೋಟೀನ್ ಶೇಕ್ ಮಾಡ್ತಾಯಿದ್ದೀನಿ. ಹಾಗಾಗಿ 2 ಬಾಳೆಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಾಳೆಹಣ್ಣು ಯಾವುದಾದ್ರೂ ಆಗಿರ್ಬೋದು, ಏಲಕ್ಕಿ ಬಾಳೆಹಣ್ಣಾದರೂ ಆಗಿರ್ಬೋದು, ಇನ್ನು ಚಿಕ್ಕ ಬಾಳೆಹಣ್ಣು ಹೇಳ್ತಾರಲ್ಲ ಅದಾದರೂ ಆಗಿರ್ಬೋದು. ಹಾಗೆ 1 ಕಪ್ ಹುರ್ಗಡ್ಲೆ, ಒಂದು 4-5 ಖರ್ಜೂರ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಖರ್ಜೂರನ. ಹಾಗೆ ಸನ್ಫ್ಲವರ್ ಸೀಡ್ಸ್ ತೊಗೊಂಡಿದ್ದೀನಿ. ಹಾಗೆ ಇದು ವಾಟರ್ ಮಿಲನ್ ಸೀಡ್ಸು, ಹಾಗೆ ಪಂಪ್ಕಿನ್ ಸೀಡ್ಸು, ಈ ಮೂರನ್ನು ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕಬೇಕು ಅಂತೇನಿಲ್ಲ, ನಮಗೆ ಅದು ಶೇಕ್ ರೆಡಿ ಆದಮೇಲೆ, ಪ್ರೋಟೀನ್ ಶೇಕ್ ರೆಡಿ ಆದಮೇಲೆ ಮೇಲೆ ಕೂಡ ಹಾಕ್ಕೊಬೋದು. ಹಾಗೆ ಸ್ವೀಟಾಗಿ ಕೊಡೋದಕ್ಕೊಂದು ಸ್ವಲ್ಪ ನಾನಿಲ್ಲಿ ಆರ್ಗಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ಒಂದು ಲೋಟ ಹಾಲನ್ನು ತೊಗೊಂಡಿದ್ದೀನಿ. ಬೆಲ್ಲ ಬೇಕಂದವ್ರು ಉಪಯೋಗಿಸಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಆಲ್ರೆಡಿ ಬಾಳೆಹಣ್ಣು ಮತ್ತು ಖರ್ಜೂರದಲ್ಲಿ ಸ್ವೀಟ್ನೆಸ್ ಇರುತ್ತಲ್ಲ ನಮಗೆ, ಹಾಗಾಗಿ ನನ್ನ ಮಗನಿಗೆ ಒಂಚೂರು ಸ್ವೀಟ್ ಇಷ್ಟ, ಹಂಗಾಗಿ ಒಂದು ಸ್ವಲ್ಪ 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ಎಲ್ಲ ಜಾರ್ಗೆ ಹಾಕ್ಕೋಬೇಕಾಗತ್ತೆ. ಫಸ್ಟು ನಾನು ಖರ್ಜೂರನ ಹಾಕ್ಕೊಂಡಿದ್ದೀನಿ.
4 ಖರ್ಜೂರ ತೊಗೊಂಡಿದ್ದೆ ನಾನು, 1 ಕಪ್ಪು ಹುರ್ಗಡ್ಲೆ ತೊಗೊಂಡಿದ್ದೆ, ಅದು ಕೂಡ ಸೇರಿಸ್ಕೊತಾ ಇದ್ದೀನಿ ಜಾರಿಗೆ. ಹಾಗೆ ಕಟ್ ಮಾಡಿಟ್ಟಿರುವಂಥ ಬಾಳೆಹಣ್ಣು ಕೂಡ ಹಾಕ್ಕೊತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ಇಲ್ಲಿ 1-1.5 ಸ್ಪೂನು ಆರ್ಗಾನಿಕ್ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಲೋಟ ಹಾಲು ತೊಗೊಂಡಿದ್ನಲ್ಲ, ಗಟ್ಟಿ ಹಾಲನ್ನು, ಅದು ಕೂಡ ಈ ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ ನಾನು. ಇದು ಆದಷ್ಟು ತೆಳುವಾಗೇ ಇರಬೇಕು, ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳುವಾಗೂ ಇರಬಾರ್ದು, ಮೀಡಿಯಮಾಗಿ ಕುಡಿಯೋ ಅಂಥ ಹದದಲ್ಲಿ ಇರಬೇಕು. ಸನ್ಫ್ಲವರ್ ಸೀಡ್ಸು ಹಾಗೆ ಪಂಪ್ಕಿನ್ ಸೀಡ್ಸು, ವಾಟರ್ಮಿಲನ್ ಸೀಡ್ಸು ಎಲ್ಲ ಒಂದೊಂದು ಸ್ಪೂನು ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇದೇನು ಪೂರ್ತಿ ಗ್ರೈಂಡ್ ಆಗಲ್ಲ ನಮಗೆ, ಸ್ವಲ್ಪ ತರ್ತರಿಯಾಗಿ ಬಾಯಿಗೆ ಸಿಗೋ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಕುಡಿಬೇಕಾದ್ರೆ. ನೋಡಿ, ಈಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಹೊತ್ತೇನು ಮಾಡಬೇಕಾಗಿಲ್ಲ, ಮಿಕ್ಸಿ ಗ್ರೈಂಡನ್ನು ನುಣ್ಣಗೆ ಮಿಕ್ಸ್ ಮಾಡ್ಕೋಬೇಕಾಗಿಲ್ಲ. ಇದನ್ನು ಬಾಳೆಹಣ್ಣು ಅದೆಲ್ಲ ಬೇಗನೆ ಮಿಕ್ಸಿಯಲ್ಲಿ ಗ್ರೈಂಡ್ ಆಗಿಬಿಡುತ್ತಲ್ಲ, ಸುಮ್ಮನೆ ಒಂದು 30 ಸೆಕೆಂಡ್ಸ್ ಮಿಕ್ಸಿ ಮಾಡಿಕೊಂಡ್ರೆ ಸಾಕು, ಮಿಕ್ಸಿಗೆ ಹಾಕ್ಕೊಂಡ್ರೆ ರೆಡಿ ಆಗಿಬಿಡುತ್ತೆ. ತುಂಬಾ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಬೋದು. ನಾವು ಹೊರಗಡೆಯಿಂದ ಪ್ರೋಟೀನ್ ಪೌಡ್ರನ್ನ ತೊಗೊಂಡು ಬಂದು ಮಕ್ಕಳು ಯೂಸ್ ಮಾಡ್ತಾರೆ, ಅದನ್ನೆಲ್ಲ ಮಾಡೋದು ಬೇಡ. ಈ ರೀತಿ ಮನೆಯಲ್ಲೇ ಅತಿ ಸುಲಭವಾಗಿ ಮಾಡಿಕೊಂಡು ಆರೋಗ್ಯವನ್ನು ಕಾಪಾಡ್ಕೋಬೋದು, ಹಾಗೆ ದುಡ್ಡನ್ನು ಕೂಡ ಉಳಿಸ್ಬೋದು ಅಂತ ಹೇಳ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರು ಖಂಡಿತ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ. Thanks for watching.